ಆಹಾರದ ಗುಣಮಟ್ಟವನ್ನು ಹೆಚ್ಚಿಸುವ ಹಾಗೂ ಗ್ರಾಹಕರಿಗೆ ಸುರಕ್ಷಿತ ಆಹಾರವನ್ನು ಒದಗಿಸುವ ಉದ್ದೇಶದಿಂದ ಶಿವಮೊಗ್ಗದ ಮಥುರಾ ಪ್ಯಾರಡೈಸ್ನಲ್ಲಿ ಇಂದು ಕರ್ನಾಟಕ ಸರ್ಕಾರ ಮತ್ತು ಆಹಾರ ಸುರಕ್ಷತಾ ಮತ್ತು ಔಷಧಿ ಆಡಳಿತ ಇಲಾಖೆಯ ವತಿಯಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಹಾರ ಉದ್ದಿಮೆದಾರರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಮೇಲ್ವಿಚಾರಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಆಹಾರ ಸುರಕ್ಷಿತ ಮತ್ತು ಗುಣಮಟ್ಟದ ತರಬೇತಿ ಕಾರ್ಯಕ್ರಮವನ್ನು ಶಿವಮೊಗ್ಗ ನಗರದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಉದ್ಘಾಟಿಸಿದರು.
ನೀರು ಸೋರೋದ್ರೆ ಏನಾಯ್ತಲ್ಲಿ ಆಹಾರ ಕೆಡ್ಬೋದು. ಇವಾಗ ನಾವು ಮನೆಯಲ್ಲಿ ಊಟ ಮಾಡಬೇಕಾಗಿದ್ರೆ ಯಾವಾಗಲೇ ತಟ್ಟೆ ಅವ್ರು ಆರ್ಡರ್ ಮಾಡಿದ್ರೆ ಊಟ ಜೊತೆ ನಾವು ಕೂದಲು ಹಾಕಿ ಕೊಡ್ಬೋದು, ಸಂಬಂಧ ಚೆನ್ನಾಗಿದೆ. ಉಗುರು ಊಟದಲ್ಲಿ ಬಿದ್ರೆ ರುಚಿ ಹೆಚ್ಚಿಗೆ ಇರ್ಬೋದು, ಹೌದಲ್ಲ? ಸೊ ಇದು ಭೌತಿಕ ಅಪಾಯ. ಪ್ಲಾಸ್ಟಿಕ್, ಪೇಪರು, ಉಗುರು, ಗಾಜಿನ ಬಳೆ. ಆ ಸ್ಟೂಡೆಂಟ್ ಕರೆದ್ರು ಅವ್ರನ್ನ, ಸರ್ವಿಸ್ ಅವ್ರನ್ನ, ನೋಡಿ ನೀವು ಊಟ ಬಡಿಸ್ತಾ ಇದ್ರೆ ಕಸ್ಟಮರ್ಗೆ ಬೆವರು ಊಟದಲ್ಲಿ ಬಿದ್ದಿದೆ, ಏನ್ ಮಾಡ್ಬೇಕು ನಾವು? ನಾವು ಅದನ್ನ ಚೇಂಜ್ ಮಾಡಿ ಬೇರೆ ಐಟಮ್ ಕೊಡ್ಬೇಕು. ಕಾಟನ್ ಬಟ್ಟೆ ರೆಗ್ಯುಲರ್ ಆಗಿ ಕೈ ತೊಳೆದಿದ್ರೆ ಬೆವರನ್ನ ನಿಲ್ಲಿಸ್ಬೋದು. ಇವಾಗ ನಾವು ಮಾಡೋ ಕೆಲ್ಸಕ್ಕೆ ಡಾಕ್ಟರ್ ಮಾಡೋ ಕೆಲ್ಸಕ್ಕೆ ಏನಾದ್ರು ವ್ಯತ್ಯಾಸ ಇದೆಯಾ? ಇದೆಯಾ? ಏನಿದೆ ಸರ್? ನಾವು ಮಾಡೋ ಕೆಲ್ಸಕ್ಕೆ ಡಾಕ್ಟರ್ ಮಾಡೋ ಕೆಲ್ಸಕ್ಕೆ ಇದೆ. ಸೊ ಪೇಷಂಟ್.
ನಾನು ಈ ದಿನ ಈ ಮಥುರಾ ಪ್ಯಾಲೇಸ್ ನಡೆಯುತ್ತಿರುವ ಈ ಫುಡ್ ಒಂದು ಸೇಫ್ಟಿ ಮತ್ತು ಅದರ ಸುರಕ್ಷತೆಯ ಬಗ್ಗೆ ನಮಗೆ ಒಂದು ಸಣ್ಣ ಒಂದು ಸೆಮಿನಾರ್ನ ನಡೆಸ್ಕೊಟ್ಟಿದ್ದಾರೆ. ಅದು ಭಾರಿ ಚೆನ್ನಾಗಿರ್ತದೆ. ನಾವು ಪ್ರತಿಯೊಬ್ಬರು ಯಾವ ಥರ ಫುಡ್ಗಳನ್ನು ಅಂದರೆ ಆಹಾರ, ನಾವು ತಿನ್ನುವ ಆಹಾರಗಳು ಯಾವ ರೀತಿ ಇರಬೇಕು, ಅದು ಎಷ್ಟು ಇದರಲ್ಲಿರಬೇಕು, ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಯಾವ ಟೆಂಪ್ರೇಚರ್ ಇರಬೇಕು, ಅದರಿಂದ ನಾವು ಮುಂದೆ ನಮ್ಮ ನಮ್ಮ ಗ್ರಾಹಕರಿಗೆ ನಾವು ಯಾವ ಥರ ಅದನ್ನು ಕೊಡಬೇಕಂತ ಎಲ್ಲ ನಮ್ಮ ಇದನ್ನು ನಮಗೆಲ್ಲ ಅದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ನೀಡಿದ್ದಾರೆ. ಬಂದಿರೋ ಗ್ರಾಹಕರಿಗೆ ನಮಗೆಲ್ಲ ನಾವೆಲ್ಲ ಯಾವ ಥರ ಅವ್ರು ನೋಡ್ಕೊಬೇಕು, ನಾವು ಅವ್ರನ್ನ ಯಾವ ಥರ ಇದು ಮಾಡಬೇಕು, ಹಾಗೆ ನಮ್ಮ ಇದು ವ್ಯಾಪಾರ ಇದು ಉನ್ನತಿಗೆ ಹೇಳ್ಬೇಕಾದ್ರೆ ಯಾವ ಥರ ಫುಡ್ ಕೊಡಬೇಕು, ಯಾವ ಥರ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಇದೆಲ್ಲ ನಮ್ಗೆ ತಿಳಿಸ್ಕೊಟ್ಟಿರ್ತಾರೆ. ಒಳ್ಳೆಯ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಇವರು. ಇಷ್ಟೇ ಮಾತು ಮುಗಿಸ್ತೀನಿ.
ಹನುಮಂತಯ್ಯ ಅಂತೇಳಿ, FSSAI FASTag training district coordinator Shivamogga. ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಆಹಾರ ಉದ್ಯಮೆದಾರರಿಗೆ ಕಳೆದ 4 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ಗುಣಮಟ್ಟ ಮತ್ತು ಸುರಕ್ಷತೆ ಬಗ್ಗೆ ಉತ್ತಮವಾದ ಸೇವೆಯನ್ನು ನೀಡುವ ವಿಚಾರದಲ್ಲಿ ಶಿವಮೊಗ್ಗ ನಗರದಲ್ಲಿ ಈಗ 28,000 ಫುಡ್ ಬಿಸ್ನೆಸ್ ಆಪರೇಟರ್ಸ್ ಇದ್ದಾರೆ. ಅದರಲ್ಲಿ ನಾವೀಗ ಶಿವಮೊಗ್ಗ ಜಿಲ್ಲೆಯಲ್ಲಿ 2,500 ಜನಕ್ಕೆ ತರಬೇತಿ ನೀಡಿದ್ದೇವೆ. ಇವತ್ತಿನ ದಿನ ತರಬೇತಿ 200 ಜನಕ್ಕೆ ನೀಡ್ತಾ ಇದ್ದೇವೆ. ಕ್ಯಾಟ್ರಿಂಗ್ ಸೆಕ್ಷನ್, ಬೇಸಿಕ್ ಕ್ಯಾಟ್ರಿಂಗ್ ಅವರಿಗೆ ಟ್ರೈನಿಂಗ್ ನೀಡ್ತಾ ಇದ್ದೇವೆ. ಟ್ರೈನಿಂಗಲ್ಲಿ ಏನು ಸಾರ್ವಜನಿಕರಿಗೆ ಊಟಕ್ಕೆ ತಿಂಡಿಗೆ ಬಂದಾಗ ಗುಣಮಟ್ಟ ಮತ್ತು ಸುರಕ್ಷತೆಯ ಆಹಾರವನ್ನು ನೀಡೋದ್ರ ಮೂಲಕ ಅವರ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇಲ್ಲಿ ಕಲಬೆರಕೆ ಆದಂಥ ಆಹಾರವನ್ನು ನೀಡೋದಾಗಲಿ, ಅಥವಾ ಪ್ಲಾಸ್ಟಿಕ್ಕಿಂದ ಇರುವಂಥ ಆಹಾರವನ್ನು ಕಟ್ಟಿ ನೀಡೋದಾಗಲಿ, ಅಥವಾ ಕೆಮಿಕಲ್ಸನ್ನು ಹಾಕಿ ನೀಡೋದಾಗಲಿ ಮಾಡೋ ಒಂದು ಪರಿಸ್ಥಿತಿಯಲ್ಲಿ ಫುಡ್ ಸೇಫ್ಟಿ ಆ್ಯಕ್ಟು ಹೇಳುತ್ತೆ. ಅದರಂತೆ ನಾವು ಶಿವಮೊಗ್ಗದಲ್ಲಿ ಶುದ್ಧವಾಗಿ, ಉತ್ತಮವಾಗಿ, ಸುರಕ್ಷಿತವಾಗಿ ಜನರಿಗೆ ಆಹಾರ ಕೊಡ್ಬೇಕಾದ್ರೆ ನಮ್ಮ FSSAI ನವದೆಹಲಿ ನಮ್ಮ ಕರ್ನಾಟಕ ರಾಜ್ಯದ FSSAI Karnataka ರಾಜ್ಯ ಸರ್ಕಾರದ ಸಹಕಾರದಲ್ಲಿ ನಾವು ಈಗ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿಯ ಗ್ರಾಹಕರು ಅಂದರೆ hotel, bar, restaurant, chicken stall, mutton stall, bakery, PG, hostel ಮತ್ತು ಅಂಗನವಾಡಿ ಎಲ್ಲ ಎಲ್ಲಿ ಮನುಷ್ಯರಿಗೆ ಆಹಾರವನ್ನು ಮಾರಾಟ ಮಾಡ್ತಾರೆ, ಉತ್ಪಾದನೆ ಮಾಡ್ತಾರೆ, ನೀಡ್ತಾರೆ, ಅವರಿಗೆಲ್ಲರಿಗೂ ಅವೇರ್ನೆಸ್ ಮಾಡೋದ್ರ ಮೂಲಕ ನಮ್ಮ ತಂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ತಂಡ ಕೆಲಸ ಮಾಡ್ತಾ ಇದೆ. ಆ ತಂಡದವರೆಲ್ಲ ಅವೇರ್ನೆಸ್ ಮಾಡಿ ಟ್ರೈನಿಂಗಿಗೆ ಇನ್ವಾಲ್ವ್ ಮಾಡಿ ನೋಂದಣಿ ಮಾಡಿ ಅವರಿಗೆ ತರಬೇತಿ ಪ್ರಮಾಣ ಪತ್ರ ನೀಡಲಾಗ್ತದೆ. ಜೊತೆಗೆ ನಮಗೆ ಈ ಒಂದು ಟ್ರೈನಿಂಗಿಗೆ ಹೆಚ್ಚಿನ ಸಹಕಾರವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಹಾಗೂ ಹೋಟೆಲ್ ಮಾಲೀಕರ ಸಂಘದ ಗೋಪಿನಾಥ್ ಸರ್ ಆಗಲಿ, ಶಂಕರನಾರಾಯಣ ಹೊಳ್ಳ ಆಗಲಿ, ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಸಂಘದ ಮಾಂಡವಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಸಂಘದವರು ನರಸಿಂಹ ಅವರು, ಹೇಮಂತ್ ಅವರು ಮತ್ತು ಮಾಂಡವಿ ಬಾರ್ನ ಮಾಲೀಕರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ನೆಕ್ಸ್ಟಿನ ಪ್ರೋಗ್ರಾಮ್ ನಮ್ಮದು ಬೀದಿ ಬದಿ ವ್ಯಾಪಾರಿಗಳಿಗೆ ಫಾಸ್ಟ್ಯಾಗ್ ಟ್ರೈನಿಂಗ್ ಮಾಡೋದ್ರ ಮೂಲಕ ಅವೇರ್ನೆಸ್ ಮಾಡುವಂಥ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿಯ CEO ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ನವರು, ಪೊಲೀಸ್ ಇಲಾಖೆಯವರು, ಮತ್ತು ಮಹಾನಗರ ಪಾಲಿಕೆಯ ಕಮಿಷನದ ಮಾನ್ಯ ಕವಿತಾ ಯೋಗಪ್ಪನವರು, ಮತ್ತು ನಲ್ಮ್ ಯೋಜನೆಯ ಅನುಪಮ ಮೇಡಮ್ ಅವರು, ಬೀದಿ ವ್ಯಾಪಾರ ಸಂಘದ ಅಧ್ಯಕ್ಷರಾದ ಮಣಿಗೌಡರು, ಧರ್ಮಣ್ಣನವರು, ರಮೇಶ್ ಅವರು ಮತ್ತು ಮುಂತಾದ ಎಲ್ಲ ರೀತಿಯ ಅಧಿಕಾರಿಗಳು ಮತ್ತು ಫುಡ್ ಸೇಫ್ಟಿ ಆಫೀಸರ್ ಸೋಮೇಶ್ ಅವರು, ಶ್ರೀ ಸದಾಶಿವ ಅವರು, ಶಶಿಕುಮಾರ್ ಅವರು, ಗುರುರಾಜ್ ಅವರು, ನೀಲ್ಕಂಠ ಅವರು ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಾ ನಮ್ಮ ಟೀಮಲ್ಲಿ ರೇಣುಕಾ ಅವರು, ಇಂದಿರಾ ಅವರು, ನವೀನ್ ಕುಮಾರ್ ಅವರು, ಸೋಮಶೇಖರ್ ಅವರು, ಭಾಗ್ಯ ಅವರು, ಲಕ್ಷ್ಮಿ, ಸವಿತಾ ಇವರೆಲ್ಲರೂ ಕೂಡ ನಮ್ಮ ಟೀಮಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಯಶಸ್ಸು ಆಗುವ ಒಂದು ಮಟ್ಟದಲ್ಲಿ ಇದ್ದೇವೆ. ಈ ಪತ್ರಿಕಾ ಮಾಧ್ಯಮದವರು ಕೂಡ ನಮಗೆ ಸಹಕಾರ ನೀಡೋದ್ರ ಮೂಲಕ ಶಿವಮೊಗ್ಗ ನಗರ, ಶಿವಮೊಗ್ಗ ಜಿಲ್ಲೆನ ಗುಣಮಟ್ಟದ ಜಿಲ್ಲೆ, ಉತ್ತಮ ಆಹಾರ ಸಿಗುವಂಥ ಜಿಲ್ಲೆ ಎಂಬ ಒಂದು ಕೆಲಸವನ್ನು ಮಾಡಲಿಕ್ಕೆ ಒಂದು ಹೆಜ್ಜೆ ಇಟ್ಟಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಇಡ್ಲಿ ಸೆಂಟರ್ ಮಾಡ್ತಾಯಿದ್ದೀನಿ ರವೀಂದ್ರ ನಗರ ಶಿವಮೊಗ್ಗದಲ್ಲಿ. ಆಮೇಲೆ 1.5 ವರ್ಷದಿಂದ ಮಾಡ್ತಾಯಿದ್ದೀನಿ. ಈಗ ಟ್ರೈನಿಂಗ್ ಎಲ್ಲ ಚೆನ್ನಾಗಿದೆ. ಫುಡ್ಡಿಂದು ಪೇಪರ್ ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಕೆಮಿಕಲ್ ಏನು ಹಾಕ್ಬಾರ್ದು, ಹೆಲ್ದಿಯಾಗಿ ಮಾಡಬೇಕು, ಚೆನ್ನಾಗಿ ಸಪ್ಲೈ ಕೊಡಬೇಕು ಅಂತ ಟ್ರೈನಿಂಗ್ ಕೊಡ್ತಾಯಿದ್ದಾರೆ. ಚೆನ್ನಾಗಿದೆ.
ಅಣ್ಣ, ಮೊಬೈಲ್ ಹಿಂದೆ ಬನ್ನಿ. ಅಣ್ಣ, ಇಲ್ಲಿ ಬನ್ನಿ.